ಈ ಒಗಟ್ಟು ಹೇಳ್ಬೇ, ಒಗಟ್ಟು ಹೇಳ್ತಾರಲ್ಲ ಹಿಂದಿನ ಕಾಲದಾಗ.
ಒಗಟು.
ಹಾಂ.
ಗಂಡ ಹೆಸರು ಯಾರು?
ಹಾಂ ಹಾಂ ಅಂತ ಹೇಳು.
ಅಂತ ಹೇಳ್ಕೊಂಡು.
ಹ್ಞೂ.
ಮಲ್ಲಿಗೆ ಒಂದು ತಂಪು, ಗುಲ್ಗುಂಜಿ ಗುಂಪು, ನಮಗನ ನಮ್ಮ ರಾಯರ್ ಬಂದು ತಂಪು.
ಹಾಂ ಹಾಂ, ಇನ್ನೇನು ಹೇಳವ?
ಗುಲ್ಗುಂಜಿ ಗುಂಪು, ಗುಲ್ಗುಂಜಿ.
ಗುಲ್ಗುಂಜಿ ಗುಂಪು.
ಗುಂಪು.
ಹಾಂ.
ಮಲ್ಲಿಗೆ ಒಂದು ತಂಪು.
ಮಲ್ಲಿಗೆ ಒಂದು ತಂಪು.
ನಮಗನು ನಮ್ಮ ರಾಯರ್ ಬಲ ತಂಪು.
ಹಾಂ ಹಾಂ, ಹೆಸರು ಹೇಳ ಹಂಗ ಅಜ್ಜಂದ.
ದುರ್ಗಪ್ಪ.
ದುರ್ಗಪ್ಪ.
ದುರ್ಗಪ್ಪ ಪೂಜಾರಿ, ಪೂಜಾರಿ ದುರ್ಗಪ್ಪ.
ಪೂಜಾರಿಗಳು. ಹ್ಞೂ ಹ್ಞೂ.
ಪೂಜಾರಿಗಳು.
ಹಾಂ, ಮತ್ತೆ ಇನ್ನೊಂದು ಇದೇ ಥರ ಒಡಪು ಹೇಳವ, ಬೇರೆ ಹೇಳು.
ಸಣ್ಣ ಶಾವಿಗೆ.
ಸಣ್ಣ ಶಾವಿಗೆ.
ಚಿನ್ನಿ ಸಕ್ರೆ.
ಚಿನ್ನಿ ಸಕ್ಕರೆ.
ಸುಮ್ಮನ ಉಂಡು.
ಸುಮ್ಮನೆ ಉಂಡು.
ಸುಳ್ಳುವರ ಮನೆಗೆ ಹೋಗೋರು ಪೂಜಾರಿ ದುರ್ಗಪ್ಪ.
ಸುವ.
ಸುಮ್ಕೆ ಊಟ ಮಾಡಿ ಸುಳ್ಳುವರ ಮನೆಗೆ ಹೋಗ್ತಾರ ದುರ್ಗಪ್ಪ.
ಇದು ಬಲ್ಲಿ ಮಂಜಿ ಐತಲ್ಲ, ಸುಮ್ಕೆವ ಸುಳ್ಳ್ಯಾರ ಮನೆಗೆ ಹೋಗ್ತಾರ ದುರ್ಗಪ್ಪ.
ಊಟ ಮಾಡಿ, ಊಟ
ಊಟ ಮಾಡಿದ ಹೋಗ್ತಾರ. ಓ ಓ.
ಊಟ ಮಾಡ್ಕೊಂಡು ಹೋಗ್ತಾರ.
ಭಾರಿ ಹೇಳ್ತಿ ಬಿಡವ.
ಹ್ಞೂ.
ಅಲ್ಲಮ್ಮ, ಮತ್ತೆ ಹೇಳು ಬೇರೆ ದಿನ ಏಸ್ ಹೇಳ್ತಿ ಹೇಳು.
ಹಾಂ. ಹ್ಞೂ.
ಹ್ಞೂ.
ಧ್ಯಾನಕ್ಕೆ ಬರೋಲ್ಲ ನೋಡಿ.
ದ್ಯಾಸಕ್ಕೆ ಬರಲ್ಲಲ್ಲ, ನೆನಪು ಶಕ್ತಿ ಕಡಿಮೆ ಆಗೈತೆ.
ಕಡಿಮೆ ಆಗೈತಿ.
ಹ್ಞೂ, ನಿಮ್ಮ ಕಾಲದಾಗ ಮದುವೆ ಹೆಂಗೆ ಮಾಡ್ತಿದ್ರವ ಮದುವೆ?
ಅಯ್ಯೋ, ನಂದು 10 ವರ್ಷದಾಗ ಆಗೈತಿ.
10 ವರ್ಷದಾಗ ಮದುವೆ?
ಅವು ಮದುವೆ ಆಗಿ 3 ವರ್ಷಕ್ಕೆ ದೊಡ್ಡಕ್ಕಿಗೆ ಆಮೇಲೆ.
ಹ್ಞೂ, ಅಯ್ಯೋ ದೇವ್ರೇ.
ಅದು ಏನು ಒಂದು ಏನು ಮತ್ತೆ ಅವಾಗ ಸಣ್ಣರು, ಈಗ ಈಗ ಕಿಸ್ಮಿ ಇದ್ದಿಲ್ಲ ಅದು.
ಹ್ಞೂ.
ಎಷ್ಟು ಇದ್ದಿಲ್ಲ ಅದು.
ಹ್ಞೂ.
ಈಗ ಬಲ್ ಕಾವಲಿ ಕಾವಲಿ ಈಗ.
ಹ್ಞೂ ಹ್ಞೂ.
ಅವಾಗ 10 ವರ್ಷದಾಗ ಆದಾಗ ಲಗ್ನ ಮಾಡಿಬಿಟ್ರು.
ಹ್ಞೂ. ಮಾಡ್ಬಿಟ್ರ?
ಮಾಡಿಬಿಟ್ರು.
ಹೇಳಿ. ಹ್ಞೂ.
ಈಗೇನು ತಟಗತ್ತಿ ಇದನ್ನ ಯಾಕೆ ಮಾಡಿದ್ರು, ಇದನ್ನ ಯಾಕೆ ಮಾಡಿದ್ರು, ಹೆಣ್ಮಗಳ ಯಾಕೆ ಮಾಡಿದ್ರು ಹೇಳಿ, ಏ ದುರ್ಗಪ್ಪ ಇದನ್ನ ಯಾಕೆ ಮಾಡ್ಕೊಂಡು ತಟಗೈತಿ ಹೆಣ್ಮಗಳು ತಂಪು ತಟಗೈತಿ ಅದನ್ನ ಹೆಂಗೆ ಮಾಡ್ಕೊಂಡು ಹೆಂಗೆ ಬಳೆ ಮಾಡ್ತಿ?
ಸಣ್ಣ ಹುಡುಗಿನ ಮದುವೆ ಮಾಡ್ಕೊಂಡಿಲ್ಲ ಅಂತಿದ್ರನ?
ಮಡಿ ಮಾಡ್ಕೊಂಡು. ಆತ ಕಾಲೇ 60 ಹೋಗಿದ್ದು.
ಹಾ.
ಹ್ಞೂ.
ಮುದಿಯತ್ತಕ್ಕೆ ಮಾಡಿದ್ರ ನಿನಗೆ?
ಆತ ದಿವ್ಸ ಹೋಗಿದ್ದು ಅಲ್ಲೇ.
ಶಿವ ಶಿವ ಶಿವ.
ಮಾಮ, ಸೋದರ ಮಾಮ.
ಹ್ಞೂ, ಮಾಮ.
ಮಾಮ.
ಸೋದರ ಮಾಮ.
ಸೋದರ ಮಾಮ.
ಮನೆ ಮನ್ಯಾಗ ಮಾಡ್ಯಾರ.
ಮನ್ಯಾಗ ಮಾಡಿ.
ಇರಲಿ ಇರಲಿ. ಹೆಂಗೆ ಅಜ್ಜ ಚಲೋ ನೋಡ್ಕೊಂತಿದ್ನ?
ಚಲೋ ದುಡಿಯೋಕೆ.
ಆರಾಮ್.
ಅವ್ರು ನಿಮ್ಗೂ ಭಾಳ ಒಳ್ಳೆಯವ್ರು, ನಮಗೂ ಒಳ್ಳೆಯವ್ರು ಅವರು.
ಹಾಂ. ಹೌದಲ್ಲ?
ಮೇಲು.
ಹಾಂ.
ಒಂದು ಗುಲ್ಗುಂಜಿ ಮೇಲು ಅವರು.
ಹೌದಲ್ಲ, ನಿನಗಿಂತ ಒಂದು ಗುಂಜು ಗುಲ್ಗುಂಜಿ ಮೇಲ.
ಮೇಲು ಅವರು.
ಅಷ್ಟು ಒಳ್ಳೆಯವ್ರು.
ಅಷ್ಟು ಒಳ್ಳೆಯವ್ರು. ಅಷ್ಟು ಒಳ್ಳೆಯವರು.
ಆಗಿನ ಕಾಲದಾಗ. ಹ್ಞೂ, ಬರ್ರಿ ಬನ್ನಿ, ಕುಂದ್ರ ಬರ್ರಿ.
ನಮ್ಮ ಗುಣನೇ ದೊಡ್ಡ ದೊಡ್ಡದು ಅಂತ ಅನ್ಕೋಬೇಕು ನೀವು.
ಹ್ಞೂ, ಕುಂದ್ರಿ. ಹ್ಞೂ.
ಊಟ ಮಾಡೋಕಂಗ ದುಡಿಯೋಕಂಗ ಸೇರಿನೊಳಗೆ ಒಬ್ಬರು ಉಂಡಾರ ಅವರು.
ಹ್ಞೂ.
ನಾವು ಐದು ಮಕ್ಕಳು, ನಾವು ಉಂಡೀವಿ ಅಂತ ಹೇಳಿ ಉಂಡ್ಬಿಟ್ರು.
ಒಂದು ಸೇರು ಹೋಳಿಗೆ ಒಬ್ಬರ ಉಂಡು. ಓ, ಕುಂದ್ರಪ್ಪ ಕುಂದ್ರಿ, ನಾವು ಸ್ವಲ್ಪ ಮಾತಾಡೋಣ ಕುಂದ್ರಿ ಈಗ ನಿಮ್ಮನ್ನು ಹ್ಞೂ.
ಒಂದ ಒಂದ ಉಳ್ದೈತೆ ಹೋಳಿಗೆ. ಹಾಂ, ಹಾಕಂದ.
ಹ್ಞೂ.
ಇಲ್ಲ, ಹೊಸದು ಒಂದು ಅದು ಒಂದು ಹೇಳಕ್ ಬರೋಗಿಲ್ಲ ನಂದ.
ಅಯ್ಯೋ, ಹ್ಞೂ.
ಮನುಷ್ಯನ ದನ ಅಂದೆ.
ಅಪ್ಪು ಅಂದ್ಬಿಟ್ಟೇನು?
ಅಂದೆ ಮಲ್ಕಂದೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳೆಲ್ಲ ಪಕ್ಕವಿಲ್ಲ, ಮತ್ತು ಊಟ ಮಾಡಲಕ್ಕಂತ ಮತ್ತೆ ಮಾಡಿದೆ, ಉಣಿಸಿದೆ.
ಹ್ಮ್ ಹ್ಮ್ ಬರೋಬರ.
ಬ್ಯಾಡನಕ್ಕೆ ಹೆಂಗೆ ಬರುತ್ತೆ?
ಅಲ್ಲಿ ಮತ್ತೆ ನಿನಗೆ ಉಳ್ದವಲ್ಲ ಇಲ್ಲ ಅಂದೆ ಅಲ್ಲಿಲ್ಲ ನಜ್ಜ.
ಬರೋದಿಲ್ಲ, ಹೇಳಕ್ ಬರೋದಿಲ್ಲ ಅಂತಾರ್ರಿ. ಬ್ಯಾಡ ಅನ್ಬೇಕಂತ ಊಟ ಮಾಡಕ್ಕೆ ಬ್ಯಾಡ ಅನ್ನಕ್ಕೆ ಬರೋಲ್ಲ.
ಓ ಹಾಂ ಹಾಂ
ಇದೆಲ್ಲ ದೇವ್ರು ಕೊಡೋ ಇದ್ದದ್ದು ಊಟ ಮಾಡ್ಬೇಕು, ಅದು ದೊಡ್ಡ ಭಾಗ್ಯ.
ಹ್ಮ್. ಗಂಡ ಹೆಂಡತಿ ಅಂದ್ರೆ ಇದು ಈ ಥರ ನಡ್ಕೋಬೇಕು.
ಇದು ಸಕ್ಕರು ಈ ಥರ ನಡ್ಕೊ
ಈಗ ನೇರ ಅವರ ತೆಗೆದು ಇಟ್ಕೊಂಡು ಉಣ್ತಾರಲ್ಲ, ಮತ್ತೆ ಅದನ್ನೇನು ಹೇಳ್ತಿ?
ಸಂಸಾರನದು ಹೆಂಗಿರ್ಬೇಕು? ಹಾಲು ಜೇನಿದ್ದಾಗಿರ್ಬೇಕು.
ಏನವ?
ಸಂಸಾರನದು ಹೆಂಗಿರ್ಬೇಕು?
ಹ್ಮ್.
ಹಾಲು ಜೇನಿನಂತೆ.
ಸಂಸಾರ ಅಂದ್ರೆ ಹಾಲು ಜೇನಿನ.
ಹಂಗಿರ್ಬೇಕು. ಅದು ಸಾಗರದ ಹೊಳೆಯಲ್ಲಿ ತೇಲನ ಮುಣಗನ ಬಾ,
ಸಾಗರದ ಹೊಳೆಯಲ್ಲಿ ತೇಲೋಣ, ಮುಳುಗಿ ತೇಲೋಣ ಬಾ.
ಹೊಳೆಯಲ್ಲಿ ಮುಳುಗಿತ್ತು ಮುಳುಗಾನ, ಮುಳುಗಿ ತೇಲವನ ಬಾ.
ಯವ್ವ, ಏನೂ ಓದಿಲ್ಲ ಅಂದ್ರೆ ಎಷ್ಟು ಬಂಗಾರದಂಗೆ ಮಾತಾಡ್ತಿಲ್ಲ ಯವ್ವ. ಪ್ರಾಸ ಇವೆಲ್ಲ ಚಂದ ಮಾತಾಡ್ತೀರಿ ನೀವು. ಹಾ, ನಿಮ್ಮ ಮುಂದೆ ನಾವು ಲಗ ಹೊಡೆದ್ರು ಸಹ್ಯ ನೋಡು,
ಆಗ ನೆನಪು ಬಂದಾಗಲ್ಲ ಅದು ಹೊರಗೆ ನನ್ನ ಹೆಸರು ಬರುವಲ್ದು, ಎಷ್ಟು ಕಲ್ಕಂಡು ಬರುವಲ್ದು.
ಬರ್ಯಾಕ ಬರೋಲ್ದು. ಏನ್ ಮಾಡ್ತೀವಿ ಈಗ? ಬರದ್ರ ಏನ್ ಮಾಡ್ತೀರಿ? ಆ ಸಹಿ ಮಾಡ್ಯಾರ ಬರದ್ರ ಏನ್ ಮಾಡ್ತೀರಿ?
ಅದು ಎಷ್ಟು ಹೇಳ್ತೀನಿ ಹೇಳ್ತೀನಿ ಅನುಭವ, ಅದು ಎಲ್ಲ ಹೇಳ್ತೀನಿ.
ಹ್ಮ್ ಹ್ಮ್
ಓದಿದ್ದು ನಾವು ಬರ್ಯಕ್ಕೆ ಯಾಕೆ ಬರೋಲ್ದಂತ ರಾತ್ರಿ ಪತ್ರಿ ಎಲ್ಲ ಪೆನ್ಸಿಲ್ ತಗೊಂಡು ಬರ್ದು ಬರ್ದು ಇದು ಮಾಡ್ದಾಗ ಬರೋವಲ್ದು.
ಹ್ಮ್ ಶಿವ.
ನನ್ನ ಹೆಸರ ಹನುಮಮ್ಮ ಅಂತಾರ ಬರಿಬೇಕಲ್ಲ ಅಂತ ಒಳವಲ್ದು, ಅದು ಒಳವಲ್ದು.
ಹ್ಮ್. ಅಳವಲ್ದ. ನೀವು ಕಲ್ತೇ ಇಲ್ಲಲ್ಲ ಸಾಲಿಗೆ.
ಸಾರಿಗೆ ಆ ಪೆನ್ನ ವಾಳ್ಸಕ್ಕ ಬರುವಲ್ಲಿ ಆ ಬರ್ತತೆ ಈ ಬರ್ತತೆ.
ಹ್ಮ್ ಹ್ಮ್ ಹ್ಮ್. ಆ ಬರ್ತೈತೆ, ಈ ಬರ್ತೈತೆ. ಹ್ಮ್. ನಮ್ಮಮ್ಮ ಕಲೀಲೇ ಇಲ್ಲ. ಹಾಮ. ಹ್ಮ್. ಏನು ಗಂಡ ಹೆಂಡ್ತಿ ಅಂದ್ರೆ ಇನ್ನೂ ಏನೋ ಹೇಳಕೋತಿದ್ದೆ, ಅದನ್ನ ಇನ್ನೊಂದು ಸ್ವಲ್ಪ ಹೇಳ್ದೆ ಯವ್ವ. ಹೆಂಗಿರ್ಬೇಕು ಈಗಿನ ಕಾಲದಾರ ಗಂಡ ಹೆಂಡ್ತಿ? ಅವು ಎರಡ ದಿನದಾಗನ ಒಂದ ವರ್ಷದಾಗನ ಮದುವೆ ಮಾಡ್ಕೊಂಡ್ ಒಂದ್ ಅಚ್ಚಕ ಒಂದ್ ಇಚ್ಚಕ ಹೋಗ್ಬಿಡ್ತಾವಲ್ಲ.
ಹೋಗವಲ್ಲ ಅದು ಹೆಂಗಂತ ಹಾಲು ಜೇನು ಹೆಂಗಿರ್ಬೇಕಲ್ಲ ಸಂಸಾರ ಅಂಬೋದು ಹೆಂಗಿರ್ಬೇಕು?
ಹೇಳು ಹೇಳು. ಹಾಂ, ಹೆಂಗ ಬದುಕ್ಬೇಕು?
ಹಾಲು ಜೇನಿನಂತೆ ಈ ಬದುಕು,
ಹ್ಮ್
ಈ ಬದುಕುದು ಅದು ಬದುಕು ಹಾಲು ಹಾಲಿದ್ದಾಗಿರ್ಬೇಕಾ ಮನಸ್ಸು?
ಹ್ಮ್ ಹ್ಮ್ ಹ್ಮ್
ಹಾಂ, ಸಿಹಿ ಇರ್ಬೇಕು ಒಳಗೆ ಜೀ ಸಾಗರದ ತೇಲಾನ ಬಾ.
ಹ್ಮ್ ಹ್ಮ್ ನೋಡು.
ಸಂಸಾರ ಎಂಬುದು
ಹಾಂ.
ಯಾಗಿರ್ಬೇಕು? ಹಾಲು ಜೇನಿದ್ದಂಗೆ ಇರ್ಬೇಕು.
ಹ್ಮ್
ಹಾಲು ಜೇನಿನಂತೆ ಈ ಬದುಕು, ಸಾಗರದ ಒಳಗೆಯಲ್ಲಿ ಮುಳುಗ ತೇಲನ ಬಾ.
ಹ್ಮ್ ಹ್ಮ್
ಸಂಸಾರ ಸಂಸಾರ ಅಂದ್ರೆ
ಹ್ಮ್ ಹ್ಮ್. ಅಲ್ಲವಾ, ಒಂದೊಂದು ಸೇರಿಂದು ಆವಾಗಿನ ಕಾಲದಾಗ.
ಉಂಡ ನಾವು ಸತ್ಯದ ಮಾತಿಗೆ ಧರ್ಮನ ಕಾಯ್ಲಿ ನೀವು ಬೆಳೀರಿ ನೆಟ್ಟು.
ಹ್ಮ್ ಹ್ಮ್
ಯಾರ ಮುಂದೆ ಅಂದಿಲ್ಲ, ಮಕ್ಕಳನ್ನು ಅಂದಿಲ್ಲ, ನಾವು ಅಂದಿಲ್ಲ. ಏ ನಾವು ಉಂಡಿನಂತ ಸಭಾ ಕಲ್ತಾಗ ಹೇಳ್ತದ್ದ.
ಹ್ಮ್.
ಮಕ್ಳಿಗೆ ಖುಷಿ ಇಲ್ಲ, ಇಲ್ಲೋ ನಾ ಉಂಡು ಬಿಟ್ಟಿನಿ. ಸರಿಗೆ ಎಣ್ಣೆ ಕುಡ್ದಾರ ಅವ್ರು, ಒಳ್ಳೆ ಎಣ್ಣೆ
ಒಳ್ಳೆ ಎಣ್ಣೆ ಕುಡಿತಿದ್ರ?
ನಾಗ ಲಗ್ನದಾಗ ವಾದಿ ಬತ್ತು
ಹಾಂ.
ಹ್ಮ್ ಹ್ಮ್.
ವಾದಿ ಬಿತ್ತು ಎಣ್ಣೆ ತಂದು ಕೊಡು, ಹಗ್ಗಲ್ ಬೀಗಿತ್ತಿ ಅಂದ. ಬೀಗರಿಗೆ ಉಣ್ಣಾಕ ನಮ್ಗೆ.
ಹ್ಮ್.
ಅಯ್ಯ ಅದಟ್ಟು ಉಣ್ಣ ಬೀಗ ಅಂದ್ಬಿಟ್ಲಾಕಿ.
ಹ್ಮ್.
ಹಗ್ಗಲಿದು ಕುಡ್ದು ಬಿಡ್ತು ನೋಡ ಅಂದ. ಕುಡಿ ಹಾಗಾರ ಕುಡ್ದು ಬಿಟ್ಟು.
ಒಳ್ಳೆಣ್ಣೆ ಕುಡಿದ್ಬಿಟ್ಟ?
ಒಂದು ಸರಿಗೆ ಒಳ್ಳೆ ಎಣ್ಣೆ, ಶೇಂಗದ ಎಣ್ಣೆ ಅದು.
ಶೇಂಗದ ಎಣ್ಣೆ. ಅವಾಗ
ಬತ್ತಿ ಟುಗ್ಗಿ ಉಂಡ.
ಶೇಂಗದ ಎಣ್ಣೆನ ಅವಾಗ?
ಶೇಂಗದ ಎಣ್ಣೆ 1200, 12 ರೂಪಾಯಿ ಕೊಟ್ಟರೆ ಒಂದು ಡಬ್ಬಿ ಎಣ್ಣೆ ಅವಾಗ.
ಕುಡ್ದ್ಬಿಟ್ಟು ಅವಾಗ. 12 ರೂಪಾಯಿ ಡಬ್ಬಿ.
ಹಾಂ,
1200 ರೂಪಾಯಿ ಕೊಟ್ಟರು ಚಲೋ ಸಿಗಲ್ಲ ಈಗ.
ಅಯ್ಯೋ ಅದು ತಿನ್ನಬಾರ್ದು ಎಣ್ಣೆ. ಹೆಂಗುದ್ದು ಹಂಗೆ ಅದು ಆರೋಗ್ಯ ಆಗಂಗಿಲ್ಲ ಈಗಿಂದು. ಈಗಿಂದ ಊಟನ ಆರೋಗ್ಯ ಆಗಂಗಿಲ್ಲ. ಬಾರ್ದು ಅದು ಕತ್ತಿ.
ಚಲೋ ಇಲ್ಲ,
ಚಲೋ ಇಲ್ಲ. ನಮ್ಗೆ ಊಟದ್ದು ಈಗ ಸಿಕ್ಕಿಲ್ಲ. ಶಿವನ ಸರನೇ ಬಡ್ದಾಡ್ಬಿಡ್ತು ಸಾಯ್ತನಾಗ ಮನಸ್ಸು.
ಮನಸ್ಸು.
ಶಿವನಿಂದಪ್ಪ ಶಿವನಿಂದಪ್ಪ ನಿಂದು ನಿಂದು ಶಿವನಂದ ಶಿವನಂದ ಆನಂದ.
ಎಂಥ ಕಾಲ ಬಂತಲ್ಲ ಬೇವು ಇದು.
ಅಯ್ಯಪ್ಪ ಅದು ಏನು ಕಾಲಪ್ಪ, ನಾವು ಎಷ್ಟರವರೆಗಾಗೀವಿ ಹಿಂಗೆ ದಿಂಗ ಹಿಂಗೆ ದಿಂಗಕ ಅಂದ್ರೆ ಹೆಂಗದು?
ಹ್ಮ್.
ಮತ್ತು ಆಟ ಎಷ್ಟು ಮಾಡ್ತಿದ್ದ, ಆಟ ಎಷ್ಟು ಮಾಡ್ತಿದ್ದ ನಮ್ಮ ಗುಣಕ್ಕೆ ಸರಿಯಾಗಿ ಅದನ್ನ ತಿಳ್ಕೊಂತಾರ ನೀವು.
ಹ್ಮ್. ಹ್ಮ್.
ತಿಳ್ಕೊಳೋ ಶಕ್ತಿ ಇಲ್ಲ, ಇಲ್ಲ ಎಳ್ಳೆ ಅರ್ಧ ಇಲ್ಲ.
ಹ್ಮ್. ದೇವ್ರು ಅದಾನ ನಿಮ್ಮ?
ಅದ ದೇವರು ದೇವರು.
ನೋಡಿ ಏನ?
ನಾವು ದೇವ್ರ ನಾವು ಹೆಂಗಪ್ಪ, ಗುರುದೇವ ಪರಿಚಯ ಮಾಡ್ತಾನೆ, ಪ್ರತ್ಯಕ್ಷಕ್ಕೆ ನಿಂದ್ರಿಸ್ತಾನ.
ಹ್ಮ್.
ಯಾ ಗುಣ ಹೆಂಗೈತೋ ಹೆಂಗಿಲ್ಲೋ ಗುರುನಾಥಪ್ಪ ಹೆಂಗ ಲಿಂಗ ನಿಜ ಲಿಂಗ, ಲಿಂಗ ಅಲ್ಲಿ ಇದ್ದಿರ್ಬೇಕು, ಲಿಂಗ ಲಿಂಗ ಅಲ್ಲಿ ಇದ್ದಿರ್ಬೇಕು. ಲಿಂಗ ಚಲೋ ನಿಜ ಇತ್ತಂದ್ರೆ ಇಲ್ಲೇರ ಹೋಗು, ಅಡಿವಾಗ ಹತ್ತು ಇಲ್ಲೇರ ಒಂದು ರೊಟ್ಟಿ ಕೊಡ್ತಾನೆ. ಪ್ರತ್ಯಕ್ಷಕ್ಕೆ ಆದ ನನಗೆ ಗುರುದೇವ, ಗುರುದೇವ ಪ್ರತ್ಯಕ್ಷಕ್ಕಾದ ಲಿಂಗದೊಳಗೆ ಆಗಾಕ ಆಗಾಕ ಯಪ್ಪ ಬೇಡ ಸಣ್ಣ ಇವರು ಹಿಂಗೆ ಬೇಡ, ಅದನ್ನು ತಡ್ಕೊಳೋದು ಆಗೋದಿಲ್ಲ. ಏನು ಲಿಂಗ ಅಂದ್ರೆ ಏನಂತ ಮಾಡಿ ನೀನು?
ಗೊತ್ತಿಲ್ಲ ನಂಗೆ, ಏನು ಗೊತ್ತಿಲ್ಲ.
ಗೊತ್ತಿಲ್ಲ. ಗುರುಪ ಗುರು ಗುರುವಿನ ಅನ್ನೋದು ಸಾಗಿಸಿದ್ರ ಸಕ್ರಿ.
ಹ್ಮ್.
ಗುರುದೇವ ಗುರುನ ಮಟ್ಟಿದ್ದದ ಲಿಂಗದೊಳಗೆ ಆಧಾರದು ಅದು ಅದು ಬೇಸ್ ದುಡ್ಕಂದು ಸಾಗುತ್ತ, ಅದು ಸರಿಯಾಗಿ ದುಡಿಬೇಕು.
ಹ್ಮ್. ಹ್ಮ್. ಹ್ಮ್.
ಸಾಗಲ್ಲ ಅಂದ್ರೆ ಸುಡ್ತೈತೆ ಅದು.
ಹೊಡ್ದೈತೆ.
ಹ್ಞೂ.
ಹ್ಮ್.
ಗುರು ಗುರು ಅಂದ್ರೆ ಏನಂತ ಮಾಡೀನಿ ಈಗ ಸಾರಿ ಕಲೀಲಿಕ್ಕೆ ಹೊಡ್ತಿ ಎಲ್ಲಿ ನೀನು?
ಹ್ಮ್. ಹ್ಮ್. ಹ್ಮ್.
ಮತ್ತೆ ಅದರಂತ ಕಟ್ಟ ಹೊಡ್ತೇನೆ. ಅವ್ನ ಗುಣ ಪಕ್ಷ ಮಾಡಿ ನಂದು. ಯಪ್ಪ ಮಾಡ್ತೀನಿ ಮಾಡ್ತಿಲ್ಲ ಒಗ್ಗರಣೆ ಹಾಕ್ಬೇಕು ನನಗಂದ.
ಹ್ಮ್.
ಶಿವ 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 ಹಾಕ್ನಪ್ಪ ಅಂದೆ.
ಯಾರು?
ಪಾಂಡ್ರಂಗ.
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 ಹ್ಮ್.
ಹಿಂಗೆ ಕುಂತು ಚಾಪೆ ಹಾಸಿ, ಗೊಂಗಡಿ ಹಾಸಿ, ತಿರ್ಕೊಂಬಿಟ್ಟು ಕುದಿಸಿದ.
ಹ್ಮ್. ಹ್ಮ್. ಹ್ಮ್.
ಹನುಮವ್ವ ನೀನು ನಾಳೆ ಒಗ್ಗರಣೆ ಹಾಕ್ಬೇಕಂದ. ಆಗ ಹಂಗೆ ಹೇಳ್ ಹಿಂಗೆ ಅಣ್ಕಂತ ಕುಂತಿದ್ದೆ ಹಿಂಗೆ ಸಪ್ಪಗ.
ಹ್ಮ್.
ಚಿಂತೆ ಮಾಡ್ತೇವೆ ನೀನು, ಬರೀ ಚಿಂತೆ ನಿನಗಂತ.
ಹ್ಮ್.
ಇಲ್ಲಪ್ಪ ಅಂತ.
ಹ್ಮ್.
ಇಲ್ಲ ಒಗ್ಗರಣೆ ಹಾಕ್ತಿಲ್ಲ ಅಂದ.
ಹ್ಮ್.
ಹಾಕ್ನಪ್ಪ ಅಂದ. ಹಾಕ್ನಿಂದ ಆಗ ಎರಡು ಚಾಪಿ ಮಾಡಿ ಆಗ ಅಂಗಡಿಗೆ ಹಾಕಿ ಆ ತಿನ್ನೋ ದಿವಸ ತಿಂದೆಲ್ಲ ಪ್ರತ್ಯಕ್ಷಕ್ಕೆ ಬಂದು ನನಗೆ ಪರೀಕ್ಷೆ ಮಾಡಕ್ಕೆ ಬಂದ್ಬಿಟ್ಟ.
ಹ್ಮ್. ಹ್ಮ್.
ಮಾಡಿದ ಮಾಡಿ ತಗೊಂಬಂದು ಮಾಡಿದ.
ಹ್ಮ್.
ಈ ಸಲ ಕೊಟ್ಟು ಎಲ್ಲರಿಗೂ ಕೊಟ್ಟು ನಾನು ಊಟ ಮಾಡಿದೆ.
ಹ್ಮ್.
ಚಿಂತೆ ಮಾಡಬೇಡ ನೀನು, ನಿನ್ನ ಆತ್ಮನ ನಿನ್ನ ಮಕ್ಕಳಿಗೆ ಲಿಂಕ್ ಸಾಗುತ್ತೈತಿ, ಸೌಕರ್ಯ ಆಗಿಬಿಡ್ತಾರ ಅಂದ.
ಹ್ಮ್. ಹ್ಮ್.
ಶಿವ ಶಿವ ಪಾಂಡ್ರ
ಹ್ಮ್.
ಸೌಕರ್ಯ ಆಕಾರ ನಿನ್ನ ಮಕ್ಕಳು ಈ ಸಣ್ಣರು ಅದಾರ, ಕಷ್ಟ ಐತಿ.
ಹ್ಮ್ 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 ಅಂತ ಆಶೀರ್ವಾದ ಮಾಡಿ ಹೋದ್ರ?
ಶಾಣ್ಯರ ಅವ್ರು ಒಂದು ಹಾಂ ಆ ಥರ ಮಾಡಿದ್ರು.
ಹ್ಮ್. ಓಕೆ ಅಮ್ಮ, ಓಕೆ.
ಆತನಿಂದ ಅವ್ರಿಗೆ ಕೊಟ್ಟೆ, ಮತ್ತು ಮಾತು ಕೊಟ್ಬಿಟ್ನೆ.
ಹ್ಮ್ ಹ್ಮ್ ಹ್ಮ್.
ಕೊಡಕ್ರಿ ಏನು ಎತ್ತ ಏನು ಏನು ಮಾಡ್ತದೆ ಏನ ಆತಗ ಗೊತ್ತದು, ನಂಗೆ ಗೊತ್ತಿಲ್ಲ.
ದೇವರು.
ದೇವ್ರು ದೇವ್ರಿಲ್ಲ ಅಂತ ಹೆಂಗೆ ಅಂತೀನಿ ನೀನು?
ಹ್ಮ್ ಹ್ಮ್. ಹಾಂ, ಅದಾನ ಅದಾನ.
ದೇವರು ಅದಾನ ಅದಾನ. ದೇವ್ರಿಲ್ಲ ಕರ್ಲಿಲ್ಲಪ್ಪ.
ಹ್ಮ್ ಹ್ಮ್.
ಗುಣ ಪ್ರತ್ಯಕ್ಷಕ್ಕೆ ಗುಣ ಒಂದು ಪ್ರತ್ಯಕ್ಷ ಆಗ್ಬೇಕು.
ಪರೀಕ್ಷೆನೂ ಮಾಡ್ತಾನ ಆತ.
ಪರೀಕ್ಷೆ ಮಾಡ್ತಾನ, ಮುಟ್ಟಿ ನೋಡ್ತಾನ, ಕಸಗಂತಾನ, ಹಾಂ ಮತ್ತೆ ಕೊಡ್ತಾನೆ ಕೊಡ್ತಾನ.
ಹ್ಮ್ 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 ಹ್ಮ್. ಕೊಡ್ತಾನ. ಹ್ಮ್. ಕಣ್ಣು ಕಾಣ್ತಾವನೇಮ್ಮ?
ನಾನು ಅನ್ನಬಾರ್ದು. ಇದು ಇದು ಬರೀ ಭಾಳ ಐತಿದು.
ಭಾಳ ಐತೆ.
ಇದಕ್ಕೆ ಮಾಡ್ರಂದ್ರೆ ಮಾಡಲ್ಲ ಆಪ್ರೇಷನ್ ಅವರು. ಇದಕ್ಕೆ ಮಾಡಿದ್ರು. ಈ ಕಣ್ಣು ಕಾಣುತ್ತಿದ್ದಿರ್ಲಿ, ಕಾಣುತ್ತಾ?
ಕಾಣುತ್ತ, ಅದು ಒಂದು ಸ್ವಲ್ಪ ಕಾಣುತ್ತ, ಇದು ಕಾಣಂಗಿಲ್ಲ.
ಹ್ಞೂ, ಕಾಣಂಗಿಲ್ಲ, ಪರಿ ಹೆಚ್ಚೈತಿದು.
ಹ್ಮ್. ಕಿವಿ ಕೇಳ್ತಾವ?
ಪರಿ ಕಿವಿ ಕೇಳ್ತಾವ, ಕಿವಿ ಏನೇನೇ ಆಗಿಲ್ಲ ನಾವು.
ಕಿವಿ ಕೇಳ್ತಾವ. ಹ್ಮ್. ತೇಕು ದಮ್ಮ ಏನಿಲ್ಲ?
ಕೆಮ್ಮಂತ ಹಾಕದ್ದಿಲ್ಲ ನನಗೆ, ಓದೋಡಿ ಇಲ್ಲ.
ಇಲ್ಲ. ಹಾ, ಕಮಕ್ಕನಲ್ಲ, ಅಷ್ಟು ಗಟ್ಟಿದ್ರಿ ನೀವು.
ಕೆಮ್ಮಂತ ಹಾಕದ್ ಕೇಳೋದು.
ನಡ ನೋವಿಲ್ಲ, ಮೊಣಕಾಲು ನೋವಿಲ್ಲ.
ನಡ ನೋವು ಯಾವ್ಯಾವ್ದಿಲ್ಲ.
ಹ್ಮ್.
ಆಗ ಅಡ್ಡಾಡಿ ಬಿಡ್ಬೇಕು, ಚಟಕ್ ಪಟಕ್ ಚಟಕ್ ಪಟಕ್ ಹೋಗ್ಬಿಡ್ಬೇಕು.
ಹಂಗ ಅಡ್ಡಾಡ್ತೀರಿ. ಹ್ಮ್.
ಹಣ್ಣನ್ನಾದ್ರೂ ಮಾನೆ ಹಣ್ಣು ಚಲೋ ಅಡಿ ಆದ್ರೆ ತಿಂದು ನಾನು
ಮಾವಿನ ಹಣ್ಣು ಚಲೋ ಅಡಿ
ಅಡಿ ಅಡಿ ಹಾಕಿದ್ದು ಹೋಗ್ಬೇಕು. ಹಂಗಾರೆ ತಿಂದು ಹಂಗದ್ದತ್ತೆ ನಾವು ವಾಸನೆ
ಹಂಗುದ್ರ ತಿನ್ನೋರು ನೀವು. ಇವು ಯಾವಾರ ತರ್ದಿರ್ತಾರಲ್ಲ ಅಂಗಡಿಯಾಗಿಂದ, ಅವ್ನು ತಿನ್ನಲ್ಲ.
ಸಪ್ಪಟಿ ಸಿದಿಯವು ಬಿಟ್ಟಿದ್ದಿಲ್ಲ.
ಸಪ್ಪಡಿ ಚಲೋ ಇಲ್ಲ.
ಶಿಕಾಣಿ ಚಲೋ ಒಂದು ಡಬ್ರಿಗೆ ಹಿಂಡಿ ಬೆಲ್ಲಕ್ಕಿ ಶಿಕಾಣಿ ಮಾಡ್ತಿದ್ರು ನಮ್ಮ ಓನರು.
ಹ್ಮ್
ಚೊಂಗುಟಿಗೆ ಹಾಕಿ ಉಂಡು ಬಿಟ್ಟಿವಿ ನಾವು.
ಹ್ಮ್
ಅದು ಆರೋಗ್ಯ ನಮ್ಗೆ.
ಹ್ಮ್. ನೀವು ಚಕ್ ಮಕ್ಳು ಹಾಕಿ ಕುಂತೀರಲ್ಲ, ಹಂಗ ಹಾಕ್ಯಂಡ್ ಕುಂದ್ರಕ್ ಬರಲ್ಲ ಅಂತ ಅವ್ರಿಗೆ. ಏನಂತೇವ ಇದಕ್ಕ? ನಮಗ ಇನ್ನೊಂದ್ ಸ್ವಲ್ಪ ದಿನಕ್ಕೆ ಹೋದ್ರ ಚಕ್ ಮಕ್ಳು ಹಾಕ್ಯಂಡ್ ಕುಂದ್ರಕ್ ಬರಲ್ಲ ಅನ್ಸುತ್ತಾ? ನನಗ ಅನಸ್ತೈತೆ ಹಂಗ. ನಿಮ್ಮಂತ ಯೋಗ ನಾವು ಪಡೆದಿಲ್ಲಲ್ವ?
ನಮ್ಗೇನಿಲ್ಲ ವ್ಯಾಪಾರ ಏನು ಸುದ್ದಿ
ಹ. ಹ್ಮ್. ಈ ಕಳತನ, ಮೋಸ, ವಂಚನೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದ್ರಾಗ ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು.
ಮಾಡಬಾರ್ದು. ಹ್ಮ್.
ಅದನ್ನು ಅಲ್ಲಿ ಅದು ಬಾಯ್ ಮಾಡ್ತಾರೆ. ಏ ಅಲ್ಲ ತಡೀರಿ, ತಡ್ಕೋಬೇಕು.
ಹ್ಮ್ ಹ್ಮ್.
ಅದು ಉಳಿಸ್ಬೇಕು, ಉಳಿತಾಯ ಮಾಡ್ಬೇಕು,
ಉಳಿತಾಯ ಮಾಡ್ಬಾರ್ದು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು.
ಮಾಡಬಾರ್ದು ಮಾಡಬಾರ್ದು.
ಹ್ಮ್
ನಮ್ದು ಹೋಗ್ಲಿ ನಮ್ಗೆ ಅಂದ್ರೆ ಒಂದು ಮಾತು ಶಿವನಾಟ ಧರ್ಮೇಜ ಧರ್ಮ ನಾವು ಕಾಪಾಡ, ದೇವ್ರನ್ನ ಕಾಪಾಡ್ತಾ.
ಹ್ಮ್ ಹ್ಮ್ ಹ್ಮ್. ಧರ್ಮನ ಕಾಪಾಡೋದು.
ನಾನಂದ್ರೆ ಏನು ಕತೆ ಏನಾಗಲ್ಲ, ನಮ್ಮನ್ನ ಸುಡ್ತತೆ
ಏನಾಗ. ಹ್ಮ್ ಹ್ಮ್ ಹ್ಮ್. ಎಲ್ಲ ನಿಮ್ದಪ್ಪ ಅನ್ಬೇಕು.
ಎಲ್ಲ ನಿಮ್ದು ಅನ್ಬೇಕು.
ಹ್ಮ್.
ಅವ್ರ ತಿಪ್ಪಲ ಅವ್ರಿಗೆ, ನಮ್ಮ ತಿಪ್ಪಲ ನಮ್ಗೆ ಇರ್ತತೆ.
ನಮಗ. ಹ್ಮ್
ಅಲ್ಲಂದ್ರೆ ಆ ಮತ್ತೆ ಓತಪ್ಪ ಅಂದ ಮಾತು ಆಗಿ ಹೋತು, ಆಗಿ ಹೋತು
ಹ್ಮ್ ಹ್ಮ್.
ಸಂಸಾರ.
ಈ ಹುಟ್ಟು ಸಾವಿನ ಬಗ್ಗೆ ಏನ್ ಹೇಳ್ತೇವ?
ಮತ್ತು ಹುಟ್ಟು ಸಾವು ಇದ್ದದ್ದಲ್ಲ,
ಹುಟ್ಟು ಸಾವು ಇದ್ದದ್ದ.
ಇದ್ದದ್ದ.
ಹ್ಮ್
ಬರೋದು ಇದು ಬರೋದು ಗೊತ್ತೈತಿ, ಹೋಗೋದು ಯಾಕೆ ಗೊತ್ತಿಲ್ಲ?
ಹ್ಮ್.
ಹಾಂ, ಹೋಗೋದು ಯಾಕೆ ಬರಲಿಲ್ಲ ಅಂತ ಆತ.
ಇದನ್ನ 9 ತಿಂಗಳು ಆತಂದ್ರೆ ಬರ್ತಂತ ಹೇಳಿದ್ವಿ.
ಹಾ, ಎಂತ
9 ದಿವಸ ತಿಂಗಳು ಹೋತು, 9 ದಿನ ಆತಂತ ಬಂದು ಕರೆಕ್ಟ್ ನಿನ್ನ ದಬ್ಬಿ ಬಿಡ್ತಾನೆ ಕಡೆಗೆ.
ಕರೆಕ್ಟ್ ಹೇಳ್ತಾರೆ ಈಗ. ಹಾ, ಬಂದ್ಬಿಡ್ತೀವಿ.
ತಾಯಿ ಹೊಡೆದು ಬಿಟ್ಟು ಹೆಣ್ಣಾಗ್ಲಿ ಗಂಟೆಗೆ ಬಂದು ಬಿಡುತ್ತಾ. ಇದು ಹೋಗೋದು ಯಾಕೆ ಬರ್ದಿಲ್ಲ
ಇಲ್ಲೇ ಇಲ್ಲೇ ಐತಿ ನೋಡ ಮಾತಿದು. ಎಂತ ಮಾತು ಹೇಳಿದವ ನೀನು?
ಕೇಳಿ ಬಿಡಕ್ಕೆ ನಾನು ಯಾಕೆ ಬಿಟ್ಟಿಲ್ಲ ಅಂದ್ ಇದನ್ನ ಯಾಕೆ ಬಿಟ್ಟಿದ್ದೆ ಕೇಳ್ಬೇಕು ಪರಮಾತ್ಮ ಬಿಡ್ಬ.
ಹಾ, ಕೇಳಿದೇನ ಪರಮಾತ್ಮ?
ಯಾವಾಗ ಆವಾಗ ಇದ್ದಿದ್ರೆ ಬಿಡ್ದಿದ್ದಿಲ್ಲ ನಾನು. ಕೇಳೇ ಬಿಡಕ್ಕೆ ನಾನು ಕೇಳೇ ಬಿಡಕ್ಕೆ ಕೇಳಿಬಿಟ್ಟಿನಿ.
ಇದ್ರಿಗೆ ಅದ್ರ ಕೇಳಬಿಡಕ್ಕೆ
ಪ್ರತ್ಯಕ್ಷ ಕಂಜಿ ಕೊಟ್ಟಾರ ನನಗೆ, ಕೊಟ್ಟಾರಪ್ಪ, ಕೊಟ್ಟಾರ.
ಕೊಟ್ಟಾರ. ಹ್ಮ್.
ಕೋತಿ ತುಂಬ ಮ್ಯಾಲೆ ಕುಂತೋಗ್ಯಾವ ನನಗೆ.
ಕೋತಿ ಮಂಗೆ ಕೂತಾಗ.
ಹನುಮಪ್ಪ ಅನ್ಸಿಬಿಟ್ಟ ನಾನು ಬಿಟ್ಟಿಲ್ಲ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಹನುಮಪ್ಪಂದು ನಡೆಯದ ನಡೆಯದ ನಡೆದ ಹಿಂಗೆ ಕುಂತಿದ್ವಿ ಸಾಲಕ.
ಹ್ಮ್ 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 ಹ್ಮ್
ಇದ್ರಂತಾಗ ಬಂದಿದ್ದ ಗುರುನಾಥ ಪಾಂಡ್ರಂಗ ಅಲ್ಲಿಗೆ ಬಂದ, ಅಲ್ಲಿಗೆ ಬಂದ ಬರೋ ಬಾ ಹನುಮವ್ವ ಹನುಮಂತಿ ಬಾ ಬಾ ಅಂದರು.
ಹ್ಮ್
ನನಗೆ ಇತ್ತು ನಡೆದಿದ್ದ ಇತ್ತು ತಿಂಗಳ ತಿದ್ದ ಮಗ.
ಹ್ಮ್ ಮಗ. ಹ್ಮ್
ಅದು ಹುಚ್ಚು ಒಯ್ಯೋದು ಹೇಳೋದು ಮತ್ತದು ನಾರ್ತ ನೋಡ ನೋಡ ಗೊಯ್ ಅಂತದ್ದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನಂತಾರ ಏನ ಹೊರಗೆ ಹೋದ್ರೆ ಏನಂತಾರ ಏನ ನೋಡ ಬರ್ತಾವ.
ಹ್ಮ್ ಹ್ಮ್
ಬರ್ತ್ನಾಳೆ ಬರ್ತೀನಿ ಬರ್ತೀನಿ, ಇಲ್ಲ ಬಾ ಇಲ್ಲ ಬಾ ಅಡಿಕೆ ಕೊಡ್ತೀವಿ ಬಾ ಬಾ ಹೋಗಿ ಕುಂತ್ಕೊಂಡು ಅಡಿಕೆಲಿ ಹಾಕ್ಯಂಡೆ.
ಹ್ಮ್ ಹ್ಮ್ ಹ್ಮ್
ಅದು ಬೈಸರಿ ಗಿಡ ಹಿಂಗಿತ್ತು ಬಿಡು ಕುಂತಿದ್ವಿ.
ಹ್ಮ್
ಮ್ಯಾಲೆ ಬಂದು ಇಲ್ಲಿ ಕುಂತು ಬಿಡ್ತೀವಿ.
ಹ್ಮ್
ಕುಂತಾಗ ಯವ್ವ ಅಂತ ನೆಲಕ್ಕೆ ಬಿದ್ದುಬಿಟ್ಟೆ.
ಹ್ಮ್
ಅಯ್ಯ ಅದೇನು ಮಾಡಲ್ಲ ಸುಮ್ಕರೋ ನಮ್ಮಂತಿ ಏನು ಮಾಡಲ್ಲ ಕೆಲಿ ಹಿಂಗೆ ಪರ ಪರ ಕೆರ್ದು ಒಂದು ಸೊಳ ಪಳ ಹಾಕ್ಯಂಡು ತಿಂದು ಹೋಗ್ಬಿಡ್ತೀವಿ.
ಹ್ಮ್ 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 ಏನ್ ಪಾನ್ ತಿಂದು ಹೋತ?
ತಿಂದು ಹೋಗ್ಬಿಡ್ತಾತ.
ಹ್ಮ್ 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 ಹ್ಮ್
ತಿಂದು ಹೋಗಿ ಎಲ್ಲ ಪರಿಹಾರ ಮಾಡಿ ಬ್ಯಾಸ್ನಾನಿ ಅಮ್ಮ ತುಡಿಗೆ ಅಂತ ಬ್ಯಾಸಕತ್ತೆ ನೋಡ್ರಿ. ನಾವು ಕುಡ್ಗಳು ನಾವು ಏ ಕುಡ್ಗಳ ಪ್ರತ್ಯಕ್ಷ ಅಂಜಿಲ್ಲ ದೇವ್ರಿಗೆ, ದೇವ್ರಿಗೆ ಲಡಾಯಿ ಮಾಡ್ತಾನು.
<laughs> ಆ. <laughs> ಹ್ಮ್, ಹೌದಲ್ಲ?
ಮನುಷ್ಯರಿಗೆ ಅಂಜಿಲ್ಲ, ದೇವ್ರಿಗೆ ಅಂಜಿಲ್ಲ. ನಾನು ಕೂಡ ಲಡಾಯಿ ದೇವ್ರದ್ದು, ದೇವ್ರು ಕೂಡ ನಾನು ಲಡಾಯಿ ಅಂದಾಗ ಅದು ಸಪ್ಪಂದಾಗ ಬಂದು ಕೆರೆ ಕರ್ಕೊಂಡೋಗಿ ನೀರು ಹಾಕ್ತಾನೆ.
ಓಕೆ ಅಮ್ಮ. ಹ್ಮ್ ಹಾಂ
ಏನು ಬಂದ್ರೆ ನನ್ನ ಕಷ್ಟನ ಪರಿಹಾರ ಮಾಡ್ತಾನೆ ಮಾಡಿಬಿಡ್ತಾನೆ.
ಹ್ಮ್ ಮಾಡಿಬಿಡ್ತಾನ. ಓಕೆ ಅಮ್ಮ, ನೀ ಖುಷಿಯಾಗಿ ನೀ ನಗ್ನಗ್ತಾ ಇರೋದೇ ನಮ್ಗೆ ಆಸೆ ನಮ್ಗೆ.
ಸ್ವಲ್ಪ ಚಲೋ
ಹಾಂ, ಈಗ ನಿಮ್ಮ ಮಗಗೆ ಎಷ್ಟು ವಯಸ್ಸವ?
ಮಗಳಿಗೆ
ಹಾಂ, ಹಿರೇ ಮಗಗ?
ಆತಗ
ಹಾಂ,
60 ಆಗಿರ್ಬೋದು.
ಅಲ್ವೇ ಅಮ್ಮ, ಅವ್ರಿಗೆ 60 ವರ್ಷ, ನಿನಗ ಆ 70 70 ಅಂತ.
ಅಲ್ಲ 60 100 ಆಗ್ಯಾವ ಬಿಡಪ್ಪ ಯಪ್ಪ ನಂಗೆ.
ಹಾಂ ಹಾಂ ಹಾಂ, ಎಷ್ಟಾಗ್ಯಾವಮ್ಮ? 100 ವಯಸ್ಸು ಅದಾವ ನಿನ್ಗ.
ಅದಾವ ಅದಾವ
ಹಾಂ, ಶತಾಯುಷಿ. ಹ್ಞೂ, ಖುಷಿ ಆಗತ್ತವ.
ಖುಷಿ.
ಹಾಂ, ಇದು ಏನ ಇನ್ನೂ 100 ವರ್ಷ ಭಾಳ ನೀನು
ಏ ಅಪ್ಪೋ ಶಿವ ಸಾವು
ನಮಗೆ ನೋಡಕ್ ಬೇಕ. ಅವಾಗ ಅವಾಗ ಬಂದಾಗ ನೀನು ಸಿಗ್ಬೇಕು ನಮ್ಗೆ.
ನಾವು ನಿಚ್ಚ ಗುರುನಾಥ್ ನಿಚ್ಚೆ, ಗುರುನಾಥ್ ನಿಚ್ಚೆ ಅದ ನಾನು ಪಾಂಡ್ರಂಗ.
ಹಾಂ, ಗುರುನಾಥ್ ನಿಚ್ಚೆ. ಹ್ಞೂ.